Hello hi friends, ಎಲ್ಲರಿಗೂ ನಮಸ್ಕಾರ. SHREE SAI RAM ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ, ಸಬ್ಬಸಿಗೆ ಹಾಕಿ ದೋಸೆ ಮಾಡುವಂಥದ್ದು ಹೆಂಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಒಂದು ಸೂಟ್ ಸಬ್ಬಸಿಗೆ ಸಣ್ಣಗೆ ಹೆರ್ಚಿ ತೊಳೆದು ತೊಗೊಂಡು ನೋಡ್ರಿ. ಅದನ್ನು ಹಾಕಿ ಮಾಡುವಂಥದ್ದು ರೀ. ಭಾಳ ಟೇಸ್ಟ್ ಆಗಿರುವಂಥ ದೋಸೆಗಳು ನೋಡ್ರಿ. ಹೆಂಗೆ ಮಾಡೋದು ಅಂತ ಹೇಳಿ ಈಗ ನೋಡ್ಕೊಳ್ಳೋಣ್ರಿ. ಪ್ಲೀಸ್ ಹೊಸದಾಗಿ ಯಾರು ವಿಡಿಯೋ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾ ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತದೆ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಈಗ ನೋಡ್ರಿ, ದೋಸೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ್ರಿ. ಭಾಳ ಟೇಸ್ಟ್ ಹಾಕದ್ರಿ, ಭಾಳ ರುಚಿಯಾಗಿರುವಂಥದ್ದು ರೀ. ಸ್ವಲ್ಪ ತೆಳು ಇರಂಗಿಲ್ಲ, ಅಷ್ಟು ದಪ್ಪ ಇರಂಗಿಲ್ಲ, ಭಾಳ ಟೇಸ್ಟ್ ಆಗಿರುವಂಥದ್ದು. ಹೆಂಗೆ ಮಾಡೋದಂತ ನೋಡೋಣ್ರಿ. ಈಗ
ಒಂದು ಬಟ್ಲ ಗೋಧಿ ಹಿಟ್ಟು ತೊಗೋತೀನಿ ನೋಡ್ರಿ. ಜೋಳದ ಹಿಟ್ಟು ಅರ್ಧ ಬಟ್ಲು ತೊಗೊಂಡೀನಿ.
ಇದು ಹಿಟ್ಟು ಒಂದು ಅರ್ಧ ತಾಸು ನೆನಿಬೇಕ್ರಿ. ಅಂದ್ರೆ ನೆಂತಂದ್ರೆ ಚಲೋತ್ನಾಗ ದೋಸೆಗಳು ಬರ್ತಾವೆ ನೋಡ್ರಿ. ಅದ್ರ ಸಲುವಾಗಿ ಸ್ವಲ್ಪ ನೀರು ಹಾಕಿ ಕಲಸಿ ನೆನೆಯಾಕೆ ಬಿಟ್ಟು ಬಿಡ್ತೀನಿ ರೀ. ಆಮ್ಯಾಗ ಮತ್ತು ನೆಂದಿಂದ ಸ್ವಲ್ಪ ನೀರು ಹಾಕಿ ಹಾಕಿ ಮಾಡ್ಕೊಳಕ್ಕೆ ಬರ್ತದೆ ರೀ. ಈಗ ಸ್ವಲ್ಪ ನೀರು ಹಾಕಿ ನೆನೆಯಾಕೆ ಬಿಟ್ಬಿಡ್ತೀನಿ ನೋಡ್ರಿ. ಸ್ವಲ್ಪ ನೆನಿಬೇಕ್ರಿ, ಅರ್ಧ ತಾಸು ಆದ್ರೂ ನೆನೆಯಬೇಕು ನೋಡ್ರಿ. ಅಂದ್ರೆ ಭಾಳ ಮೆತ್ತಗೆ ಭಾಳ ಚಲೋ ಆಕಾವ ನೋಡ್ರಿ ದೋಸೆಗಳು. ಈಗ ಚಲೋತ್ನಾಗ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ರೀ ಒಂದು ಅರ್ಧ ತಾಸು.
ಒಂದೆರಡು ಹಿಡಿಯಟ್ಟು ಸಬ್ಬಸಿಗೆ ಸೊಪ್ಪು ಹಾಕ್ತೀನಿ ನೋಡ್ರಿ. ಸಬ್ಬಸಿಗೆ ಪಲ್ಯ ಸ್ವಚ್ಛಗೆ ತೊಳೆದು ಇದು ಮಾಡ್ಕೊಂಡು ಹೆಚ್ಚಿಟ್ಕೊಂಡಿನಿ. ಒಂದೆರಡು ಹಿಡಿ ಹಾಕೊಂಡಿನಿ ನೋಡ್ರಿ. ಇವು ತಾಲಿಪಟ ಅಥವಾ ದೋಸೆ ಕತೆ ಭಾಳ ಟೇಸ್ಟ್ ಹಾಕೋರಿ. ಒಂದು ಬಾಟ್ಲ ಉಳ್ಳಾಗಡ್ಡೆ ಹಾಕೋತೀನಿ ನೋಡು. ಸಣ್ಣಗೆ ಹೆರ್ಚ್ಕೋಬೇಕ್ರಿ ಉಳ್ಳಾಗಡ್ಡೆ ಅದು. ಜೀರಿಗೆ ತಿಕ್ಕಿ ಹಾಕೋತೀನಿ ಸ್ವಲ್ಪ, ಒಂದು ಸ್ಪೂನ್ದಷ್ಟು. ಕೈಲೇನೆ ಸ್ವಲ್ಪ ತಿಕ್ಕಿ ಹಾಕೊಂಡ್ಬಿಡ್ಬೇಕ್ರಿ. ಇದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಭಾಳ ಖಾರ ಇಲ್ರಿ, ಅದಕ್ಕೆ ಒಂದು ಸ್ವಲ್ಪ ಒಂದು 2 ಸ್ಪೂನ್ದಷ್ಟು ಖಾರ ಹಾಕೋತೀನಿ ನೋಡ್ರಿ. ನೀವು ಖಾರ ಹೆಂಗೆ ತಿಂತೀರಿ ನೋಡ್ಕೊಂಡು ಅಷ್ಟು ಹಾಕೋರಿ. ರುಚಿಗೆ ತಕ್ಕಟ್ಟು ಉಪ್ಪು ನಿಮ್ಗೆ ಎಷ್ಟು ನೋಡಿ ಟೇಸ್ಟ್ ಅನುಸಾರ ಹಾಕೋರಿ ನೀವು. ನಾನು ಒಂದು ಸ್ಪೂನ್ದಷ್ಟು ಹಾಕೊಂಡಿನಿ. ಉಪ್ಪು ಖಾರ ಸ್ವಲ್ಪ ಹೆಚ್ಚಿಗೆ ಆಯ್ತಂದ್ರೆ ಬಾಯಿ ಟೇಸ್ಟ್ ಕೊಡ್ತಾವ್ರಿ. ಇದು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಂದು ಸ್ಪೂನ್ ಅರ್ಶಿನ ಪುಡಿ ಹಾಕೋತೀನಿ ನೋಡ್ರಿ.
ಮತ್ತೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಚೆಂದಾಗಿ ಕಲ್ಸ್ಕೋಬೇಕು. ದೋಸೆ ಹಿಟ್ಟಿನ ಹದಕ್ಕೆ ಬರುತ್ತಕನು ಕಲ್ಸ್ಕೋಬೇಕು ನೋಡ್ರಿ. ಎಷ್ಟು ನೀರು ಹಿಡಿತೈತಿ ನೋಡ್ಕೊಂಡು ಸ್ವಲ್ಪ ದೋಸೆ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿ ಇರ್ಬೇಕು ನೋಡ್ರಿ. ಆ ಥರ ಕಲ್ಸ್ಕೋಬೇಕು ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆಂದಾಗೆಲ್ಲ ಮಿಕ್ಸ್ ಮಾಡಬೇಕು. ಎಷ್ಟು ಚಂದ ಮಿಕ್ಸ್ ಮಾಡ್ತೀವಿ ದೋಸೆ ಎಷ್ಟು ಚಂದ ಬರ್ತಾವೆ ನೋಡ್ರಿ.
ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಹಿಂಗೆ ತೆಳುವಾಗಿ ಎಷ್ಟು ಬೇಕು ಅಷ್ಟು ತೆಳುವ ಮಾಡ್ಕೋಬೇಕು ನೋಡ್ರಿ.
ಎಣ್ಣೆ ಹಾಕ್ಬೇಕ್ರಿ ಸ್ವಲ್ಪ. ಸ್ವಲ್ಪ ಮ್ಯಾಗಷ್ಟು ಎಣ್ಣೆ ಹಚ್ಬೇಕು ನೋಡ್ರಿ. ನಾಷ್ಟಾಕ್ಕೆ ಏನಾದರೂ ಮುಂಜಾನೆ ಮಾಡ್ಬೇಕು, ಏನೇ ಇರ್ಲಿಕ್ಕಂದ್ರೆ ಇದನ್ನ ತೊಗೊಂಡು ಮಾಡಿದೀವಿ ಅಂದ್ರೆ ಭಾರಿ ಟೇಸ್ಟು ಇರ್ತೈತಿ. ಭಾಳ ಚಲೋ ನೋಡ್ರಿ ಆರೋಗ್ಯಕ್ಕೆ ಅದು. ಸಬ್ಬಸಿಗೆ ಸೊಪ್ಪು ತಿನ್ನಬೇಕು. ಮೆತ್ತಗೆ ಚಲೋ ಆಕಾವ ನೋಡ್ರಿ, ಭಾರಿ ಟೇಸ್ಟ್ ಆಕಾವು. ಕ್ರಿಸ್ಪಿ ಬೇಕನ್ನೋರು ಅಕ್ಕಿ ಹಿಟ್ಟು ಹಾಕೋಬೋದ್ರಿ. ಮೆತ್ತಗಿರ್ಲಿ ಅಂತೇಳಿ ನಾನು ಮೆತ್ತಗೆ ಮಾಡ್ಲಿಕ್ಕತ್ತೀನಿ ನೋಡ್ರಿ. ಎಷ್ಟು ಮಸ್ತ್ ಅದು ನೋಡ್ರಿ, ರೆಡಿ ಅದು ನೋಡ್ರಿ. ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಹಿಂಗೆ ಕೈಲೇನು ಮಾಡ್ಕೋಬೋದು ನೋಡ್ರಿ. ಕೈ ಅದು ಸುಡ್ತಾ ಇರ್ತಾನ, ನಾನು ಅದ್ರ ಸಲುವಾಗಿ ಹಂಗೆ ಹಾಕೋ ತೋರ್ಸೀನಿ. ಹಿಂಗೆ ಕೈಲೇ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಬಿಡ್ಬೇಕ್ರಿ. ಆಯ್ತು ನೋಡ್ರಿ. ಆಯ್ತು ನೋಡ್ರಿ.
ರೆಡಿ ಆಯ್ತು ನೋಡ್ರಿ. ಹಂಗನೂ ತಿನ್ಬೋದು, ಮೊಸರು ಹಚ್ಕೊಂಡು ತಿನ್ಬೋದು, ಬೇಕಂದ್ರೆ ಮೊಸರು ಜೋಡಿ ತಿನ್ಬೋದು ನೋಡ್ರಿ. ಸೈಡ ಉಳ್ಳಾಗಡ್ಡಿ ಹಚ್ಕೊಂಡು ತಿನ್ಬೋದು.
ಮಸ್ತಾಗಿ ದೋಸೆಗಳು ರೆಡಿ ಅದು ನೋಡ್ರಿ. ಭಾಳ ಟೇಸ್ಟ್ ಆಗಿರ್ತವೆ, ಒಮ್ಮೆ ಆದ್ರೂ ಟ್ರೈ ಮಾಡಿರಿ. ಮಸ್ತ್ ಆಕ್ಕಾವ ನೋಡ್ರಿ. ಭಾಳ ರುಚಿಕರವಾಗಿರುವಂಥ ದೋಸೆ ಅದಾವ ನೋಡ್ರಿ. ಮಕ್ಳಿಗೆ ಡಬ್ಬಿ ಕಟ್ಲಿಕ್ಕಾದ್ರೆ ಭಾಳ ಟೇಸ್ಟ್ ಅನಿಸ್ತಾವೆ ನೋಡ್ರಿ. ಈ ಥರ ಮಾಡಿ ಕಟ್ಟಬೇಕು ನೋಡ್ರಿ. ಈಜಿ ಒಳಗೆ ಮಾಡುವಂಥದ್ದು ಎಲ್ಲರೂ ಒಮ್ಮೆ ಆದರೂ ಟ್ರೈ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ. ಮೊಸರು ಜೋಡಿನೂ ತಿನ್ಬೋದು, ಹಂಗನೂ ತಿನ್ಬೋದು ನೋಡ್ರಿ. ಅಷ್ಟು ಟೇಸ್ಟ್ ಅನಿಸ್ತದೆ ನೋಡ್ರಿ. ಹಂಗೆ ತಿನ್ಲಿಕ್ಕನ ಭಾಳ ಟೇಸ್ಟ್ ಇರ್ತದೆ ನೋಡ್ರಿ. ಅಷ್ಟು ರುಚಿ ಆಕಾವ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.